ಇದೆ ಅಂದ್ರೆ ನೋಡಿ, ಈಗ ಆಯಿಲ್ ಅಂತ ನಾವು ನೀರ್ ಅನ್ಕೊಂಡಿದ್ವಿ, ಇದು
ನೀರೆಲ್ಲ ಇದು ಒಟ್ಟಿ ಕಾಲೇಜ್ ನೋಡೋಣ ಸರ್, ಅನ್ನಿ ಆಯಿಲ್ ಆಯಿಲೇ ಅದು, ನೀರಲ್ಲ ಅದು.
ಅಯ್ಯೋ ಆಯಿಲು ಆಯಿಲ್ ಇಷ್ಟು ಸುರಿತಾ ಇದೆ. ಏನಾರ ಕಿಡಿ ಹತ್ಕೊಬಿಟ್ರೆ ನೋಡಿ, ಬಿಡಿ ಸಿಗರೇಟ್ ಹಾಕಿದ್ರೆ ಏನೋ ಒಂಚೂರು ಫೈರ್ ಆದ್ರೆ ಏನ್ ಗತಿ, ಎಷ್ಟು ಬ್ಲಾಸ್ಟ್ ಆದ್ರೆ ಆ ಪಕ್ಕದಲ್ಲಿರೋ ಅಂಗಡಿಗಳು ಎಲ್ಲ ಜನ ಏನಾಗ್ಬೇಕು ಹೇಳಿ?
ಅಪ್ಪಿ ತಪ್ಪಿ ಅವನು ಸಿಗರೇಟ್ ಹಾಕ್ಬಿಟ್ಟು ಎತ್ಬಿಡ್ರಿ ಇಲ್ಲ ಸರ್, ಏನ್ ಮಾಡ್ತೀರಾ? ಹಾಂ, ಇವಾಗ ಹೇಳ್ತೀನಿ ಕೇಳಿ, ಇವಾಗ ಕನ್ನಡ ಪೊಲೀಸ್ ನೋಡಿದಾರೆ, ಪೊಲೀಸವ್ರು ಸುಮ್ಮನೆ ಇರ್ತಾರ, ಹೊಡೆದೇ ಹೊಡ್ತೀರ. ಅದು ನೋಡಿ ಅಲ್ಲಿ ಆಯಿಲ್ ಅದು, ಅದಕ್ಕೆ ಏನು ಮಾಡ್ಬೇಕು? ನೀರಾದ್ರು ಬಿಡ್ಬೇಕು ತಾನೆ. ಅಲ್ಲಿ ಕಾವೇರಿ ವಾಟರ್ ಐತೆ, ಬೋರ್ವೆಲ್ ಹಾಕೋರು ಹೊಡಿಬೇಕು ತಾನೆ ನೀರು.
ಹೌದು,
ಇಲ್ಲ ಫೈರ್ ಇಂಜಿನ್ ಪಾಸ್ ಇದು ಮಾಡ್ಬೇಕು, ಪಾಸ್ ಮಾಡ್ಬೇಕು ತಾನೆ.
ಖಂಡಿತ. ನೋಡಿ ವೀಕ್ಷಕರೇ, ನೀವೇ ನೋಡ್ಬೋದು, ಅವರು ಸ್ಥಳೀಯರು ಹೇಳಿದ್ದು ಬಹಳ ಇಂಪಾರ್ಟೆಂಟ್ ಇದು.
ನೋಡಿ ಅಲ್ಲಿ, ನೋಡಿ ಅಲ್ಲಿ ಯಾರು ಅಬ್ಸರ್ವ್ ಮಾಡಿದ್ದೀರಾ
ನೋಡಿ ಎಷ್ಟು ಸುರಿದಿದೆ ಅಂದ್ರೆ ಅದರಲ್ಲಿ ಲೀಕ್ ಆಗ್ತಾ ಇದೆ ಫುಲ್ಲು.
ಸರ್? ಒಂದು ನಿಮಿಷ ಹೇಳ್ತೀನಿ ಕೇಳಿ, ಅವ್ನ ಕೈ ಕಾಲು ಮುರ್ಕೊಂಡವನೇ ಆಂಬುಲೆನ್ಸ್ ಕರ್ಸಿ ಕರ್ಕೊಂಡು ಹೋಗ್ಬೇಕಾ ನಾವಲ್ಲೇ ಆಟೋಲ್ಲಿ ಕರ್ಕೊಂಡೋದ್ರು. ಅದೇ
ಗುರು, ನೀನ್ ಹೇಳ್ತಾ ಇರ್ತೀಯಲ್ಲ, ಈಗ ಪೆಟ್ರೋಲ್ ಬಂಕಲ್ಲಿ, ಈ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಇದ್ದಿದ್ರೆ ಸಣ್ಣ ವೆಹಿಕಲ್ ಬರ್ಬೋಯ್ತು, ಡೀಸೆಲ್ ಇರೋದ್ರಿಂದ ಬಸ್ಗಳು ತಿರ್ಗಕ್ಕೆ ಆಗಲ್ವಲ್ಲ ಗುರು ಇಲ್ಲಿ.
ಸರ್, ನಾವು ಹೇಳಿದ್ದೀವಿ, ಬಸ್ಸವ್ರಿಗೂ ಬೈದಿದ್ದೀವಿ, ಅದಕ್ಕೋಸ್ಕರನೇ ಎಷ್ಟೋ ಸಲ ಮಾತಾಡಿದ್ದೀವಿ, ಕೇಳಿದೆ ಅವರು ಬಸ್ಸವ್ರು ನಮಗೆ ಆವಾಜ್ ಹಾಕ್ತಾರೆ. ಏನು ಮಾಡೋಣ ಅವ್ರಿಗೆ? ಯಾರು ಪಬ್ಲಿಕ್ ಮೈನ್ ಪಬ್ಲಿಕಲ್ಲಿ ಸರಿ ಇಲ್ಲ ಸರ್, ನಮಗೆ ಜನ ಸರಿ ಇಲ್ಲ ಫಸ್ಟು.
ಏನಂತಾರೆ,
ಸರ್
ಈಗ ಡೇಂಜರ್ ಆಗಿ ಬೆಂಕಿ ಹಚ್ಕೊಂಡ್ರೆ ಎಲ್ಲರಿಗೂ ಡೇಂಜರ್ ಅಲ್ವಾ?
ಅಲ್ಲ ಸರ್, ನೋಡಿ ಇಲ್ಲಿ, ನೋಡಿ ಅಲ್ಲಿ, ಅಲ್ಲಿ ನೋಡಿ ಅಲ್ಲಿ, ಅದು ಅಬ್ಸರ್ವ್ ಮಾಡಿ
ಹ್ಞೂ ಸರ್, ಅದನ್ನ ಅರ್ಥ ಮಾಡ್ಕೋಬೇಕು ತಾನೇ ಅವ್ರು ಪೆಟ್ರೋಲ್ ಬಂಕ್ ಆಗಿರೋರು.
ನೀವೊಬ್ರು ಒಳ್ಳೆ ಕೇಳ್ತಿರಲ್ಲ, ನಿಮ್ಮೊಬ್ಬರಿಗೆ ಸೇಫ್ಟಿ ಇರಲ್ಲ, ಎಲ್ಲರೂ ಪರವಾಗಿ ತಾನೇ ನೀವು ಕೇಳ್ತಾ ಇರೋದು.
ಹ್ಞೂ ಸರ್, ನಾವು ಪಬ್ಲಿಕ್ ಜಾಮ್ ಆಗಬಾರ್ದು ಅಂದ್ಬಿಟ್ಟು ನಾವು ಎಷ್ಟೋ ಸಲ ಹೇಳಿದ್ದೀವಿ. ಈ ಟರ್ನಿಂಗ್ ಜಾಗನ ಇದು, ಬಸ್ಸು ಟರ್ನ್ ಮಾಡೋ ಜಾಗನ ಇದು, ಮೈನ್ ರೋಡ್ ಅಟ್ಲೀಸ್ಟ್ ಇದು ಹೋಗ್ಲಿ, ಫೋರ್ತ್ ಮೈನ್ ರೋಡಿಂದ ಈ ಟರ್ನ್ ಮಾಡೋ ಜಾಗನ ಇದು ಹೇಳಿ.
ಸರ್ ಹೇಳ್ತೀನಿ ಕೇಳಿ, ಅವನು ಇವನು ಹೊಡಿಬೇಕಾಯ್ತು ಇವನಿಗೆ, ಹೇಳ್ತೀನಿ ಕೇಳಿ, ಇವನಿಗೆ ಹಳೆ ಗ್ಯಾಂಗಿರ ಇವನಿಗೆ ಇದು ಹೇಳ್ಬಾರ್ದು ಅವೆಲ್ಲ.
ಎಷ್ಟು ಹೇಳಿದ್ರು ಹಂಗೆ ಅವರು.
ಇವನು ಗಾಡಿ ಎತ್ತಬೇಕಾದ್ರೆ ಗಾಡಿ ಸ್ಟಾರ್ಟ್ ಮಾಡಿ ವ್ಯಾಕಮ್ ರೈಸ್ ಮಾಡಿ ಗಾಡಿ ಎತ್ತಬೇಕಾಯ್ತು. ಇವನು ಯಾರೋ ಬೈದಿರ್ತಾರೆ ಅವ್ರಿಗೆ, ಗಾಡಿ ಎತ್ತೆ ಅಂತ ಸಡನ್ ಎತ್ತವನು.
ಓಲಿ, ಇದು ಎಷ್ಟನೇ ಘಟನೆ ನಡೆದಿರ ಈ ತರ?
ಇದೊಂದು 3-4 ಗಂಟೆ ನಡೆದಿದೆ, ಯಾರಿಗೂ ತೊಂದರೆ ಆಗಿಲ್ಲ ಅಷ್ಟೇ.
ಹಾ ಹಾ ಈಗ ಫೈರ್ ಇಂಜಿನ್ ತರಿಸ್ಬಿಟ್ಟು ಅಟ್ಲೀಸ್ಟ್ ಆ ಬೆಂಕಿ ಹಾಸೋದಕ್ಕೆ ವ್ಯವಸ್ಥೆ ಆದ್ರೂ ಮಾಡ್ಬೇಕಿತ್ತಲ್ಲ. ಈಗ ಏನಾದ್ರು ಬ್ಲಾಸ್ಟ್ ಆದ್ರೆ ಲೀಕ್ ಆಗಿದೆ ಇಷ್ಟೊಂದೆಲ್ಲ.
ಅದು ಮಾಡಬೇಕಾಗಿರೋದು ಬಂಕ್ ಓನರ್ ಕೆಲಸ, ಅದು ನಮ್ದಲ್ಲ ಕೆಲಸ.
ಬಂಕೋನ ಈಗ ಯಾರು ಫೋನೇ ಮಾಡಿಲ್ಲ ನೋಡಿ ಇಷ್ಟೊತ್ತಾದ್ರು.
ಬಂಕು
ಎಷ್ಟು ಗಂಟೆ ನಡೆದಿರ ನಾನು ಅಂದಾಜು?
ನಡೆದಾಯ್ತು ಅವಲ್ಲೇ ಒಂದು ಅಂದಾಜು 12 ಗಂಟೆ.
12 ಗಂಟೆಯಿಂದ ಈಗ ಎಷ್ಟು, 3 ಗಂಟೆ ಆಯ್ತಾ, 4 ಗಂಟೆ ಆಯ್ತಾ?
ಇದನ್ನ ಅಬ್ಸರ್ವ್ ಮಾಡಿ, ಇದನ್ನ ಬೇಡ, ಬೇರೆ ಬೇರೆ ಕೆಲಸ ಬೇಡ ಸರ್.
5 ಗಂಟೆ,
ಸರ್ ಇದನ್ನ ಅಬ್ಸರ್ವ್ ಮಾಡಿ, ಇದೇನಿದು ನೀರಾದು?
5 ಅವರ್ ಆಗಿದೆ.
ನೀರಾದು
ಹೌದು, ಅಲ್ಲ 5 ಅವರ್ ಆಗಿದೆ.
ಇನ್ನು ಸೋರ್ತಾ ಇದೆಯಲ್ಲ ಅಲ್ಲಿ.
5 ಅವರ್ ಅಲ್ಲಿ ಇವಾಗ ಏನಾದ್ರು ಹೆಚ್ಚು ಕಡಿಮೆ ಆದಾಗ ಆರ್ಸೋದಕ್ಕೆ ಫೈರ್ ಇಂಜಿನ್ ಆದ್ರೂ ತರಿಸಿಟ್ಬಿಡ್ಬೇಕಲ್ವಾ ನೀರು ಅಟ್ಲೀಸ್ಟ್.
ಅದೇ ಅದೇ ನಿಜಾನೇ.
ಅಕ್ಕಪಕ್ಕದಲ್ಲಿ ಅಂಗಡಿಗಳಿದೆ, ಏನೋ ಬ್ಲಾಸ್ಟ್ ಆಗ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಆಗ್ಬಿಟ್ರೆ ಯಾರು ಈಗಲೇ ಮೊದಲೇ ಕಷ್ಟದಲ್ಲಿ ಜನ ಒದ್ದಾಡ್ತಿದ್ದಾರೆ.
ಎಲ್ಲ ಎಲ್ಲಾರ್ಗೆ ತೊಂದರೆ ಆಗಿದೆ ಸರ್.
ಹಾ, ಇದು ಈಗ ಸ್ಥಳೀಯವಾಗಿ ಯಾರು ಕೂಡ ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಲ್ಲ, ಈ ತರ ತೊಂದರೆ ಆಗೋದನ್ನ ಮುಚ್ಚಿಸ್ಬೇಕು ಅಂತ.
ಆಯಿಲು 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 ಸರ್, ಎಲ್ಲ ಸರ್ ಮುಚ್ಚಿಸ್ಬೇಕು ಅಂತ ಎಲ್ಲ ಮಾಡಿ ಬಿಟ್ಬಿಡಿ, ನಾವು ಜಾಗ ಬಿಟ್ಬಿಟ್ಟಿದ್ವಿ.
ಹ್ಮ್
ನಾವು ಡೈಲಿ ಗಲಾಟೆ ಮಾಡಿ ಇನ್ನೊಂದು 2 ತಿಂಗಳಲ್ಲಿ ಒಬ್ಬ ಬಸ್ ಕುದ್ದಿಯಲ್ಲಿ ಹೊಡೆದು ಎಲ್ಲ ಆಗತ್ತೆ.
ಹ್ಮ್ ಹ್ಮ್ ಸೂಪರ್.
ಯಾರು ಕೇರ್ ಇಲ್ಲ, ಯಾರ ಕೈಲಿ ಮಾಡೋಕ್ಕಾಯ್ತಲ್ಲ, ಯಾರು ಕೇರ.
ನೋಡಿ ನೋಡಿ ವೀಕ್ಷಕರೇ,
ಕೇಳಿ, ಅವ್ರ ಅಧಿಕಾರದವರೇ ಮಾಡಬೇಕು, ಮಾಡಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ನಾವು.
ನಾವು ನಮ್ಮ ಮಾತಾಡ್ತಾರೆ, ನಮ್ಮನ್ನ ಬ್ಯಾಕ್ಗ್ರೌಂಡ್ ಮಾಡ್ತಾರೆ. ಏನು ನಮ್ಮನ್ನ ಏನು ಕಿತ್ಕೊಳಕ
ಯಾವ ಬ್ಯಾಕ್ ಗ್ರೌಂಡ್ ಏನು ಮಾಡಲ್ಲ, ಬನ್ನಿ. ಪ್ರಜಾಪ್ರಭುತ್ವ ಇದು.
ಸರ್ ಹೇಳ್ತೀನಿ ಕೇಳಿ ಸರ್, ಪ್ರಜಾಪ್ರಭುತ್ವನೇ ಹೇಳ್ಕೋಬೋದು, ನಮ್ಗೇನು ತೊಂದರೆ ಇಲ್ಲ.
ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಸಮಸ್ಯೆಗಳನ್ನು ಹೇಳ್ಕೊಳ್ಬಹುದು, ಅವ್ರ ತೊಂದರೆಗಳನ್ನ ಹೇಳ್ಕೊಬೋದು.
ಪಬ್ಲಿಕ್ ಆ ಕಾಲ ಹೊಂಟೋಯ್ತು ಸರ್.
ಯಾವ್ದು ಆ ಕಾಲ ಹೊರ್ಟೋಯ್ತು ಬಿಡಿ, ಹೊಡೆದು ಬಿಡ್ತಾರೆ, ಜೈಲ್ಗೆ ಹಾಕ್ತಾರೆ, ಏನೋ ನಮ್ಮನ್ನ ಕೇಳ್ಬಿಡ್ತಾರೆ, ಅವೇನು ಆಗಲ್ಲ. ನಿಮ್ ಸಮಸ್ಯೆ ಏನ್ ಹೇಳ್ಕೊತಾ ಇದ್ರೆ ಯಾರ ಆಸ್ತಿಯನ್ನು ಕೇಳ್ತಾ ಇಲ್ವಲ್ಲ ನೀವು?
ಸರ್ ನಮ್ಮ ಸಮಸ್ಯೆ ಇಲ್ಲ, ಪಬ್ಲಿಕ್ ಸಮಸ್ಯೆ ನಾವು ಕೇಳ್ತಾ ಇರೋದು.
ಪಬ್ಲಿಕ್ ಸಮಸ್ಯೆ ಅಲ್ವಾ?
ಹಾಂ, ಅಪ್ಪಿ ತಪ್ಪಿ ಏನಾದ್ರು ಬ್ಲಾಸ್ಟ್ ಆಗಿದ್ರೆ
ಓಕೆ, ನೋಡಿ ವೀಕ್ಷಕರೇ, ಈಗ ಇಲ್ಲಿ ಸ್ಥಳೀಕರು ಹೇಳೋ ವಿಚಾರದಲ್ಲಿ ನೋಡಿ, ನಡೆದು ಆಗ್ಲೇ 4-5 ಗಂಟೆ ಆಗಿದೆ. ಈಗ ಆಲ್ರೆಡಿ ಟ್ರಕ್ ಅಲ್ಲಿ ಡೀಸೆಲ್ ಇದೆ, ಅದು ಲೀಕ್ ಆಗ್ತಿದೆ. ಈಗ ಆಲ್ರೆಡಿ ಪೆಟ್ರೋಲ್ ಬಂಕ್ ಅಲ್ಲಿ ಡೀಸೆಲ್ ಪೆಟ್ರೋಲ್ ಎಲ್ಲಾನು ಇದೆ. ಆದ್ರೆ ಇಲ್ಲಿ ಆರ್ಸೋದಿಕ್ಕೆ ಆ ನಮ್ಮ ಅಗ್ನಿಶಾಮಕ ದಳದಿಂದನೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ ಇಲ್ವೋ ಗೊತ್ತಿಲ್ಲ.
ಅಲ್ಲಿ ನೋಡಿ, ಅಲ್ಲಿ ಪಟ್ಟ ಆಯಿಲ್ ನೋಡಿ ಸರ್, ಆಯಿಲು ಯಾರಿಗ
ಇಲ್ಲಿ ತಂದು ಫೈರ್ ಇಂಜಿನ್ ಇರಬೇಕು, ಫೈರ್ ಆದಾಗ ಆರ್ಸೋದಕ್ಕೆ ರೆಡಿ ಇರಬೇಕು. ಮತ್ತೆ ಪೊಲೀಸ್ ಇಲಾಖೆಯಿಂದ, RTO ಇಲಾಖೆಯಿಂದ ಬಂದು ಸಿಬ್ಬಂದಿಗಳಿರ್ಬೇಕು. ಈ ತರ ಘಟನೆ ನಡೆದಾಗ DC ಕೂಡ ಬರಬೇಕಾಗತ್ತೆ. ಯಾಕಂದ್ರೆ ಇದು ಪೌರಾಡಳಿತಕ್ಕೆ ಸಂಬಂಧಪಟ್ಟಿರುವಂತ ಸಮಸ್ಯೆ, ಸೂಕ್ಷ್ಮವಾಗಿದೆ.
ಹೌದು,
ಅಕ್ಕ ಪಕ್ಕ ಅಂಗಡಿಗಳೆಲ್ಲ ಇದಾವೆ. ಇಲ್ಲಿ ನಮ್ಮ ಒಬ್ಬ ಪೊಲೀಸ್ ಅವರು ಬಿಟ್ರೆ ಇನ್ಯಾರು ಇಲ್ಲ. ಈಗ ಅವ್ರನ್ನ ಕೇಳೋಣ ಅಂದ್ರೆ ಅವ್ರಿಗೆ ಪಾಪ ಅವ್ರಿಗೆ ಏನ್ ಗೊತ್ತಿದೆಯೋ ವಿಷಯಗಳು ಗೊತ್ತಿಲ್ಲ. ಈಗ ನೋಡಿ, ಬೆಂಗಳೂರಿನಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು, ಯಾರ್ಯಾರು DCPಗಳಿದ್ರಿ, ACPಗಳಿದ್ರಿ, ಈ ತರ ಸೂಕ್ಷ್ಮ ಪ್ರದೇಶಗಳಿಗೆ ನಿಯೋಜನೆ ಮಾಡಿ. ಇವತ್ತೇನು ಹಬ್ಬ ಇಲ್ಲ, ಹರಿದಿನ ಇಲ್ಲ, ಯಾರು VIP ಬರ್ತಾ ಇಲ್ಲ, ಏನು ಇಲ್ಲ.
ಅದೇ ಪುಣ್ಯ ಏರಿಯಾ
ಈಗ ಬಂದು ಏನಾಗಿದೆ ಇಲ್ಲಿ, ಅವ್ರು ಬಿಡಿ, ಪೆಟ್ರೋಲ್ ಬಂಕ್ ಓನರ್ಗಳು ಅವ್ರ ಸಮಸ್ಯೆ, ಲೈಸೆನ್ಸು ಅದೊಂದ್ ಕಡೆ ಇರುತ್ತೆ. ಈಗ ಆಲ್ರೆಡಿ ಡೀಸೆಲ್ ತುಂಬಿದ್ದು ಲೀಕ್ ಆಗ್ತಾ ಇದೆ. ಒಬ್ರು ಏನಾದ್ರು ಬೀಡಿ ಸಿಗರೆಟ್ ಸೇರದೆ ಹಾಕಿದ್ರೆ ಅಥವಾ ಏನೋ ಫೈರ್ ಒಂಚೂರು ಆಯ್ತು ಅಂದ್ರೆ ಅಕ್ಕಪಕ್ಕದಲ್ಲಿ ಸಾವಿರಾರು ಜನರ ಜೀವನ ಪ್ರಾಣಹಾನಿ ಆಗತ್ತೆ. ಇದನ್ನ ಆರ್ಸೋದಕ್ಕಾದ್ರೂ ವ್ಯವಸ್ಥೆ ಮಾಡ್ಬೇಕಲ್ವಾ? ಒಂದು ಮನೆಯಲ್ಲೇ, ಒಂದು ಅಂಗಡಿಯಲ್ಲೇ ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ ಇಟ್ಕೊಳ್ಳಿ ಅಂತಾರೆ ಅಲ್ವಾ?
ಸರ್. ಅಲ್ಲಿ ನೋಡಿ ಸರ್, ಆಯಿಲು ಇದು ಆಯಿಲ್ ಆಗಿ ನೀವು ಪ್ರೆಷರ್ ನೀರು ಹೊಡಿಬೇಕು ತಾನೆ ಇದಕ್ಕೆ.
ಶ್ರೀಸಾಮಾನ್ಯರಿಗಿರುವಂತ ಕಾಮನ್ ಸೆನ್ಸ್ ಕೂಡ ಇಲಾಖೆಗಳಿಲ್ಲದೆ ಹೋದ್ರೆ ಹೆಂಗೆ? ಅಟ್ಲೀಸ್ಟ್ ಆಯಿಲ್ ಸುರಿತಾ ಇದೆ, ಡೀಸೆಲ್ ಸುರಿತಾ ಇದೆ, ಅದನ್ನ ಆರ್ಸೋದಕ್ಕಾದ್ರೂ ನೀರ್ ತರಬೇಕು, ಆ ನೀರ್ ಹೊಡಿಬೇಕು ಅನ್ನೋದು ಶ್ರೀಸಾಮಾನ್ಯರಿಗೆ ಹೇಳ್ತಾರೆ. ಇನ್ನ ಆರಕ್ಷಕ ದಳದವ್ರು ಏನ್ ಮಾಡ್ತಿದ್ದಾರೆ, ಅಗ್ನಿಶಾಮಕ ದಳದವ್ರು ಏನ್ ಮಾಡ್ತಿದ್ದಾರೆ, ಆಮೇಲೆ ಇದು ಈ DCಗಳು ಎಲ್ಲ ಏನ್ ಮಾಡ್ತಿದ್ದಾರೆ? ದಯವಿಟ್ಟು ನೋಡಿ, ಬೆಂಗಳೂರು ಅಂದ್ರೆ IT ನಗರ ಅಂತ ಹೇಳ್ತಾರೆ, ಶಕ್ತಿ ಕೇಂದ್ರ ಅಂತ ಹೇಳ್ತಾರೆ. ಬೆಂಗಳೂರಲ್ಲಿ ಈ ಪರಿಸ್ಥಿತಿ ಅಂತಂದ್ರೆ ಇನ್ನು ಶ್ರೀಸಾಮಾನ್ಯ ಪ್ರಾಣಿಗೆ ಬೆಲೆನೇ ಇಲ್ಲ ಅಂತ ಆಗತ್ತೆ ಅಲ್ವಾ?
ಹೌದು ಹೌದು, ಸತ್ಯ ಅದು, ಸತ್ಯ ಸರ್. ಇದು ಈ ಕ್ಯಾಮ್ರಾ ಮಾಡಿ ಕಳಿಸಿ ಅವ್ರಿಗೆ, ಕಳಿಸಿ ಕಳಿಸಿ ಅದನ್ನ, ಕಳಿಸಿ ಅದು ನೀರಲ್ಲ, ಅದು ಆಯಿಲು ಕಳಿಸಿ ಅದನ್ನ.
ಹ್ಮ್ ಹ್ಮ್ ಆಮೇಲೆ ಇನ್ನೊಂದು ಹೇಳ್ತಾ ಇದ್ದಾರೆ, ಈ ಫೋರ್ತ್ ಮೇನ್ ರೋಡಲ್ಲಿ ಗೋಡನ್ಗಳು, ಟ್ರಕ್ಗಳು ಎಲ್ಲಾನ ನಿಲ್ಲಿಸ್ತಾರೆ ಅಂತ ಹೇಳ್ತಾರಲ್ಲ.
ಟ್ರಕ್ಗಳು ಎಲ್ಲ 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 ಬಲ್ಲಿ ಬೆಳಿಗ್ಗೆ ನೀವು 5 ಗಂಟೆ ಬಂದು ಅಬ್ಸರ್ವ್ ಮಾಡಿ ನೋಡಿ, 5:30ಗೆ ಟೋಟಲ್ ಇಂದ 7th cross ಅಂತ ಅಲ್ಲೇ ಇರ್ತದೆ.
ಯಾಕಣ್ಣ ಅದಕ್ಕೊಂದು ದಾರಿ, ಅದು ಸೊಲ್ಯೂಷನ್ ಇಲ್ವಾ ಈ ತರ ಎಲ್ಲ?
ಸೊಲ್ಯೂಷನ್ ಏನು ನಾವು ಎಲ್ಲ ಥರ ಕಂಪ್ಲೇಂಟ್ ಕೊಟ್ಟು ಎಲ್ಲ ಥರ ಮಾಡಿದೆ.
ಹಾ
ಈ ಪೆಟ್ರೋಲ್ ಬಂಕ್ 60ಕ್ಕೆ 60 ಅಡಿ ಇದೆ. ಅದು ಇದು ಬರೀ ಪೆಟ್ರೋಲ್ ಮಾತ್ರ ಲಾಯಕು, ಡೀಸೆಲ್ಗೆ ಲಾಯಕ್ಕಲ್ಲ.
ಹ್ಮ್
ಅಷ್ಟೇ ಮೇಂಟೈನ್ ಮಾಡ್ಬೇಕು. ಮಾಡ್ಕೊಂಡ್ರೆ ಇಲ್ಲ ಮುಚ್ಚಾಗ ಕೇಳ್ಬಿಡಿ ಅಷ್ಟೇ, ಏನೇನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಗುರು, ಇಲ್ಲಿ ಫೋರ್ತ್ ಮೇನ್ ರೋಡಲ್ಲಿ ಬಹಳ ಸಮಸ್ಯೆ ಇದೆ. ಆ ಕಡೆ ಈ ಕಡೆ ಎರಡು ಕಡೆ ಗಾಡಿಗಳು ನಿಲ್ಲಿಸ್ತಾರೆ. ಅದು ಹೆವಿ ಲೋಡ್ ಗಾಡಿಗಳು ಗೋಡನ್ಗೆಲ್ಲ ನಿಲ್ಲಿಸ್ತಾರೆ. ಬೆಳಗ್ಗೆ ಹೊತ್ತು ಸ್ಕೂಲ್ ಮಕ್ಕಳು ಕಳ್ಕೊಳ್ಳೋದು ಕಷ್ಟ ಅಂತಾರೆ.
ಸರ್ ಟ್ರಾನ್ಸ್ಪೋರ್ಟ್ದು ಮತ್ತು ಇದು ಆಯಿಲ್ದು ಟಿನ್ದು ಫ್ಯಾಕ್ಟ್ರಿ ಅಲ್ಲೇ ಇದೆ. ಫೋರ್ತ್ ಮೇನ್ ರೋಡ್ ಮಠದ ದೇವಸ್ಥಾನ ಇದೆ, ಶಂಕರದ ಮಠ ಅಂದ್ಬಿಟ್ಟು ಅಲ್ಲೇ ಇದೆ ನೋಡಿ. ಬೇಕಂದ್ರೆ ಫುಲ್ಲು ಜಾಮ್, ಬೆಳಿಗ್ಗೆ ಹೊತ್ತು ಹೋಗೋಕ್ಕಾಗಲ್ಲ. ಅದ್ರಲ್ಲಿ ಬೇರೆ ಈ ಬಸ್ಗಳು ಬರ್ತಾರೆ, ದಯವಿಟ್ಟು ಅದೊಂದು ಮಾತ್ರ ನಮ್ಗೆ ಮಾಡಿಕೊಟ್ರೆ ಒಳ್ಳೇದು ನಮಗೆ ಪಬ್ಲಿಕ್ಗೆ.
ಗಾಡಿ
ಈ ಜನ ಎಲ್ಲ ಇದಕ್ಕೆಲ್ಲ ಒಂದೊಂದು ಪಿಟಿಷನ್ ಕೊಡ್ಬೇಕಲ್ವಾ?
ಸರ್, ಜನ ಯಾರು ಕೈ ಜೋಡಿಸ್ತಾ ಇಲ್ಲ ಸರ್. ಫಸ್ಟ್ ಜನನೇ ಇಲ್ಲ ಸರ್.
ಏನಿರ್ಬೋದು ಯಾಕೆ
ಪೊಲೀಸಿಗೆ ಭಯ ಬೀಳ್ತಾ ಇದ್ದಾರೆ ಅಷ್ಟೇ ಜನ, ಇನ್ನೇನು ಇಲ್ಲ
ಪೊಲೀಸವ್ರು ಏನು ಈ ತರದ್ದೆಲ್ಲ ಮಾಡಬೇಡಿ, ನಾವು ಟ್ರಕ್ಗಳನ್ನೆಲ್ಲ ನಿಲ್ಲಿಸ್ಬೇಕಂತ ಯಾವ ಪೊಲೀಸು ಹೇಳಲ್ವಲ್ಲ ಜನತೆ ಅದ್ರ ಬಗ್ಗೆ ಧ್ವನಿ ಹೇಳಿದ್ರೆ.
ಸರ್. ನೋಡಿ, ನೀವು ಒಂದು ವಾರ ಕಂಟಿನ್ಯೂಸ್, ಒಂದು ವಾರ ಬೇಡ, 2 ದಿನ ಬಂದು ನೋಡಿ ಸರ್ ನೀವು, ನಿಮಗೆ ಅಬ್ಸರ್ವ್ ಆಗುತ್ತೆ. 2 ದಿನ ನೋಡಿ.
ಎರಡು ಸಲ ಅವಾಯ್ಡ್ ಮಾಡ್ತಾರೆ, ಇನ್ನೊಂದು ವಾರ ಅದ ಮೇಲೆ ಅದೇ ಕತೆ. ಎರಡು ಸಲ ಅವಾಯ್ಡ್ ಮಾಡ್ತಾರೆ, ಆಮೇಲೆ ತಿರ್ಗಾ ಅದೇ ಕತೆ.
ಅಣ್ಣ, ಇದಕ್ಕೆ ಶಾಶ್ವತ ಪರಿಹಾರ ಇರ್ಬೇಕಂದ್ರೆ ಏನ್ ಮಾಡಿದ್ರೆ ಸರಿ ಅನ್ಸುತ್ತೆ?
ಶಾಶ್ವತ ಪರಿಹಾರ ನಮ್ಮ ಏರಿಯಾ ಕೌನ್ಸಿಲರ್ ನಮ್ಮ ಮೇಲೆ MLA ಮಾಡ್ಬೇಕಷ್ಟೇ, ನಮ್ಮ ಕೈಲಿ ಆಗಲ್ಲ ಅದು. ನಾವು MLA ಅವ್ರದ್ದು ಕ್ಲೋಸ್ ಆಗಿದ್ದೀವಿ, ಪಾಪ ಅವ್ರ ಗಮನಕ್ಕೆ ತಂದಿಲ್ಲ. ನಾವು
ಅಲ್ಲ, ಅವ್ರ ಗಮನಕ್ಕೆ ದೂರೆಲ್ಲ ನೀವು ಕೊಟ್ಟರೆ ಅವರು ಸ್ಪಂದಿಸ್ತಾರಲ್ವಾ?
ಬಂದಿಸ್ಲೇ ಬಂದು ಮಾಡ್ತಾರೆ ಪಾಪ.
ಹಾ, ಯಾರು ಕೊಟ್ಟಿಲ್ವಾ ಇನ್ನು ಇವತ್ತವರೆಗೂ?
ನಾವು ಹೇಳಿದ್ದೀವಿ, ಅವ್ರು ಅದು ಗಮನಕ್ಕೆ ಹಾಕೊಂಡಿಲ್ಲ ಅವರು.
ಅಲ್ಲ, ರೈಟಿಂಗ್ ಅಲ್ಲಿ ಬರ್ಕೊಟ್ಬಿಟ್ರೆ, ದೂರು ಬರ್ಕೊಟ್ಬಿಟ್ರೆ
ಸರ್, ನಾವು ಎಜುಕೇಟರ್ ಅನ್ಎಜುಕೇಟೆಡ್ ನಾವು ಮಾಡೋಕ್ಕಾಗಲ್ಲ ಹಾಂ, ನಮ್ಮ ಅನ್ಎಜುಕೇಟೆಡ್ ಯಾರು
ಅಲ್ಲ, ಅಷ್ಟಾದ್ರೂ ಹೇಳ್ತಾ ಇದ್ರಲ್ಲ ನೀವು, ಅಟ್ಲಾಸ್ಟ್ ಆದ್ರೂ ಹೇಳ್ತಾ ಇದ್ರಲ್ಲ. ಓಕೆ,
ಇರೋದು ಇರೋದು ಹೇಳ್ಬಿಟ್ಟಿದ್ದೀವಿ ಅಷ್ಟೇ.
ನೋಡಿ ನೋಡಿ ವೀಕ್ಷಕರೇ, ಸ್ಥಳೀಯರ ಬಹಳ ಅಸಮಾಧಾನ ಇದೆ. ಇದೊಂದೇ ಸರಿ ಅಲ್ಲ, ಪದೇ ಪದೇ ಮರುಕಳಿಸ್ತಾ ಇದೆ. ಇದಕ್ಕೂ ಮುಂಚೆ ಬಸ್ಸು ಒಂದೇ ಸರಿ ಇದೇ ತರ ನುಗ್ಗಿತ್ತು. ಈ ಕಡೆ ಎಂಟ್ರಿ, ಆ ಕಡೆ ಎಕ್ಸಿಟ್ ಮಾಡೋದಕ್ಕೆ ಅವಕಾಶನೇ ಇಲ್ಲ. ಪೆಟ್ರೋಲ್ಗೆ ಸೂಕ್ತ ಅನ್ಬೋದು, ಆದ್ರೆ ಡೀಸೆಲ್ಗೆ ಸೂಕ್ತ ಅಲ್ಲ. ಯಾಕಂದ್ರೆ ಡೀಸೆಲ್ಗೆ ಅಂದ್ರೆ ಹೆವಿ ಭಾರಿ ವಾಹನಗಳು ಬರ್ತವೆ ಅಂತ ಬಸ್ಗಳು ಬಂದು ಇಲ್ಲಿ ಕಾಯ್ಕೊಂಡು ಹಾಕ್ಸ್ಕೊಂಡು ಹೋಗ್ತಾರೆ ಅಂತೆ. ಸೊ ಇಂಥ ಒಂದು ಜಾಗದಲ್ಲಿ ಪೆಟ್ರೋಲ್ ಬಂಕ್ ಇಡೋದೇ ತಪ್ಪು. ಜೊತೆಗೆ ಈಗ ಅನಾಹುತ ಆಗಿದೆ, ಅನಾಹುತ ಆದ್ಮೇಲೆ ಅಲ್ಲಿ ಡೀಸೆಲ್ ಲೀಕ್ ಆಗ್ತಾ ಇದೆ ಟ್ರಕ್ಕಿಂದ. ಇಲ್ಲಿ ಆಲ್ರೆಡಿ ಪೆಟ್ರೋಲ್ ಡೀಸೆಲ್ ತುಂಬಿರೋದಿದೆ. ಹೆಚ್ಚು ಕಡಿಮೆ ಆದ್ರೆ ಬೆಂಕಿ ಆರಿಸೋದಕ್ಕಾದ್ರೂ ಅಗ್ನಿಶಾಮಕ ದಳದ ಇರಬೇಕಾಯ್ತು. ಇದು ನಿಜವಾಗ್ಲೂ ಒಪ್ಕೊಳ್ಳಬೇಕಾದ್ದೆ. ಆದ್ರೆ ಅಧಿಕಾರಿಗಳು ನೋಡಿ, ದಯವಿಟ್ಟು ಬೇಗ ಬಂದು ಇದನ್ನು ಸ್ಪಂದಿಸಿ. ಇಲ್ಲ ಹೋದ್ರೆ ನಮ್ಮ ವಾಹಿನಿಗಳು, ಮಾಧ್ಯಮಗಳು ಸಂಬಂಧಪಟ್ಟ DCಪಿಗಳಿಗೆ, DCಗಳಿಗೆ ಬಿಡಲ್ಲ. ಸಾಕ್ಷಿಗಳಿಲ್ಲೇ ಇದಾವೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಸಮಸ್ಯೆಗಳನ್ನ ನೀವು ಕಡೆಗಣಿಸಿದ್ರೆ ಇದೆಲ್ಲ ನಿಮ್ಮ ಕರ್ತವ್ಯ ಲೋಪಕ್ಕೆ ದಾರಿಯಾಗತ್ತೆ. ಅಲ್ಲಿವರೆಗೂ ಅವಕಾಶ ಮಾಡ್ಕೊಡ್ಬೇಡಿ. ಅಕ್ಕಪಕ್ಕದಲ್ಲಿರೋ ಪ್ರಾಣಹಾನಿಗಳು ಆಗದೇ ಇರೋ ತರ ನೋಡ್ಕೊಳ್ಳಿ. ನಿಮ್ಮ ಮನೆ, ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬ ಸುರಕ್ಷಿತವಾಗಿದೆ ಅಷ್ಟು ಸಾಕು ಅನ್ಕೊಳ್ಳೋದಲ್ಲ, ಸಾರ್ವಜನಿಕರ ಕುಟುಂಬಗಳು ಕೂಡ ಸುರಕ್ಷಿತವಾಗಿರಬೇಕು. ಹೇಳಿ ಅಣ್ಣ, ಫೈನಲ್ ಆಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನೀವು ಇವಾಗ ಈ ಪೆಟ್ರೋಲ್ ಬಂಕ್ ವಿಷಯದಲ್ಲಿ?
ಸತ್ಯ ಸರ್ ಅದು. ಏನಕ್ಕೆ ಕೇಳಿವೆ, ಏನು ಇಷ್ಟಪಡ್ತೀವಿ ಅಂದರೆ ಬರೀ ಪೆಟ್ರೋಲ್ ಮಾತ್ರ ಲಾಯಕ್ ಅಷ್ಟೇ, ಡೀಸೆಲ್ ಲಾಯಕಲ್ಲ. ಇದು 60 ಅಡಿಗೆ 60 ಅಡಿ ಇರೋದು ಬಂಕು, 100 ಅಡಿ 200 ಅಡಿ ಇಲ್ಲ. ಅದೇ ಇಂಡೆಂಟ್ ಅದು ನಮಗೆ ಗೊತ್ತಿಲ್ಲ ಅಲ್ಲರ. ಎಲ್ಲ ತೊಂದರೆ, ಸಿಕ್ಕಾಪಟ್ಟೆ ತೊಂದರೆ ಇದೆ. ಬೆಳಿಗ್ಗೆ ಹೊತ್ತು 5 ಗಂಟೆ ಬನ್ನಿ, ಅಬ್ಸರ್ವ್ ಮಾಡಿ ನೋಡಿ, ನಾವು ನಿದ್ದೆ ಮಾಡೋಂಗಿಲ್ಲ. ಆ ಥರ ಇದು, ಆ ಥರ ಎಫೆಕ್ಟ್ ಇದೆ.
ಟ್ರಾಫಿಕ್ ಜಾಮ್ ಆಗುತ್ತೆ. ಆ ಕಡೆ ಈ ಕಡೆ ಗಾಡಿ ಬಂದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ, ಹೋಗಕ್ಕಾಗಲ್ಲ ಗಾಡಿಗಳು.
ಇಲ್ಲಿ ಹಾಸ್ಪಿಟ್ಲ್ಗಳಿದೆ.
ಫೋರ್ ವೀಲರ್ ಬಂದು ನಿಂತ್ಕೊಂತವೆ, ಈ ಕಡೆ ಬರ್ತವೆ ಫೋರ್ ವೀಲರ್, ಈ ಕಡೆ ಬರ್ತವೆ ತ್ರೀ ವೀಲರ್, ಟೂ ವೀಲರ್ ಬರ್ತವೆ, ಜಾಮ್ ಆಗುತ್ತೆ. ಆ ಕಡೆ ಜಾಮ್ ಆಗುತ್ತೆ, ಈ ಕಡೆ.